ಅಭಿಮಾನಿಗಳ ಪಾಲಿಗೆ ಆರಾಧ್ಯ ದೈವವಾಗಿದ್ದಂಥ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ನಿಧನವಾಗಿ ಕಳೆದ ಮೂರು ವರ್ಷ ಆಗುತ್ತೆ ಬಂತು. ಹಾವೇರಿ ಜಿಲ್ಲೆಯಲ್ಲಿ ಅವರ ಅಭಿಮಾನಿಗಳಿಗೆ ಏನು ಕೊರತೆ ಆಗಿಲ್ಲ. ಅವರ ಅಭಿಮಾನಿಗಳು ಇವತ್ತೊಂದು ದೇವಸ್ಥಾನವನ್ನು ನಿರ್ಮಾಣ ಮಾಡುವ ಮೂಲಕ ತಮ್ಮ ಅಭಿಮಾನವನ್ನು ತೋರಿಸ್ತಾ ಇರುವಂಥದ್ದು. ನಾವು ಇವತ್ತು ಹಾವೇರಿ ತಾಲೂಕಿನ ಯಲಗಚ್ಚ ಗ್ರಾಮದಲ್ಲಿದ್ದೀವಿ. ಯಲಗಚ್ಚ ಗ್ರಾಮದಲ್ಲಿರ್ತಕ್ಕಂಥ ಪ್ರಕಾಶ್, ವೃತ್ತಿಯಲ್ಲಿ ಡ್ಯಾನ್ಸರ್ ಆಗಿದ್ದಂಥ ಪ್ರಕಾಶ್ ಅವರು ಇಂದು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ದೇವಸ್ಥಾನವನ್ನು ನಿರ್ಮಾಣ ಮಾಡುವ ಮೂಲಕ ತಮ್ಮ ಅಭಿಮಾನವನ್ನು ಜನರಿಗೆ ಜಗತ್ತಿಗೆ ನಿರೂಪಿಸಿದ್ದಾರೆ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿಗಳ ಪಾಲಾಗಿ ಆರಾಧ್ಯ ದೈವರಾಗಿದ್ದಂಥವರು. ಕಳೆದ ಸಾಕಷ್ಟು ಅವರ ನಿಧನದಿಂದ ಸಾಕಷ್ಟು ಅಭಿಮಾನಿಗಳು ಜರ್ಜರಿತರಾಗಿದ್ದರು. ಅಂಥ ಅಭಿಮಾನಿಗಳಲ್ಲಿ ಪ್ರಕಾಶ್ ಕೂಡ ಒಬ್ಬರು. ಆ ಪ್ರಕಾಶ್ ಇವತ್ತು ತಮ್ಮ ಗ್ರಾಮದಲ್ಲಿ ಸ್ವಂತ ಖರ್ಚಿನಲ್ಲಿ ಸ್ವಂತ ಜಾಗೆಯಲ್ಲಿ ಒಂದು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ದೇವಾಲಯವನ್ನು ನಿರ್ಮಿಸುವ ಮೂಲಕ ತಮ್ಮ ಅಭಿಮಾನವನ್ನು ವ್ಯಕ್ತಪಡಿಸಿದ್ದಾರೆ. ಕಳೆದ ಹಲವು 3 ವರ್ಷಗಳಿಂದ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರೊಂದಿಗೆ ಅತಿಯಾದ ಅಭಿಮಾನವನ್ನು ಇಟ್ಟುಕೊಂಡು ಪ್ರಕಾಶ್ ಅವರು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಜೊತೆಗೆ ನಟನೆ ಮಾಡಬೇಕೆಂಬ ಒಂದು ಮಹದಾಸೆ ಹೊಂದಿದ್ದರು. ಅದು ಸಾಧ್ಯವಾಗದ ಹಿನ್ನೆಲೆಯಲ್ಲಿ ಅವರ ನಿಧನದಿಂದ ಅದು ಸಾಧ್ಯವಾಗಲಿಲ್ಲ ಹಿನ್ನೆಲೆಯಲ್ಲಿ ಆ ಪುನೀತ್ ರಾಜ್ಕುಮಾರ್ ಅವರ ಸಮಾಧಿಗೆ ಪದೇ ಪದೇ ಭೇಟಿ ನೀಡಿ ಅಲ್ಲಿಂದ ಒಂದು ತೀರ್ಮಾನ ಮಾಡಿಕೊಂಡು ಪುನೀತ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿ ಹಲವು ಸಾಮಾಜಿಕ ಕಾರ್ಯಗಳನ್ನು ಮಾಡಿಕೊಂಡು ಬಂದಂಥ ಪ್ರಕಾಶ್ ಅವರು ಇಂದು ಗ್ರಾಮದಲ್ಲಿ ತಮ್ಮ ಅಭಿಮಾನವನ್ನು ದೇವಸ್ಥಾನ ಕಟ್ಟುವ ಮೂಲಕ ಜಗತ್ತಿಗೆ ತೋರಿಸಿಕೊಟ್ಟಂತು. ಪುನೀತ್ ರಾಜ್ಕುಮಾರ್ ಅವರ ಈ ದೇವಾಲಯ ಲೋಕಾರ್ಪಣೆ ಹಿನ್ನೆಲೆಯಲ್ಲಿ ಆ ಗ್ರಾಮದಲ್ಲಿ ಈಗಾಗಲೇ ಸಂಭ್ರಮ ಸಡಗರ ಮನೆ ಮಾಡಿದೆ. ಈಗ ನೋಡ್ತಾ ಇರ್ಬೋದು, ಈಗ ಹೂವುಗಳನ್ನು ಗ್ರಾಮಸ್ಥರುಗಳು ಬಂದು ಹೂವುಗಳನ್ನು ಅಲಂಕಾರಕ್ಕೆ ಸಿದ್ಧತೆ ಮಾಡಿಕೊಳ್ತಾ ಇರೋದು. ಈ ಪವರ್ ಸ್ಟಾರ್ ದೇವಸ್ಥಾನವನ್ನು ಪುನೀತ್ ಪತ್ನಿಯಾದಂಥ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಈ ದೇವಸ್ಥಾನವನ್ನು ಲೋಕಾರ್ಪಣೆಗೆ ಆಗಮಿಸ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಬೆಂಗಳೂರನ್ನು ಬಿಟ್ಟು ಇನ್ನೇನು ಹಾವೇರಿ ಜಿಲ್ಲೆಗೆ ಆಗಮಿಸ್ತಾ ಇದ್ದಾರೆ. ಹಾವೇರಿಯಿಂದ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರನ್ನ ಹೆಚ್ಚಿನ ಒಂದು ಸುಮಾರು ಸಾವಿರಾರು ಅಭಿಮಾನಿಗಳ ಮೂಲಕ ಗ್ರಾಮಕ್ಕೆ ಕರೆತರುವಂಥ ಕಾರ್ಯವನ್ನು ಈಗಾಗಲೇ ಪುನೀತ್ ಅಭಿಮಾನಿಗಳು ಮಾಡಿಕೊಂಡಿರುತ್ತದೆ. ಈಗ ಈ ಪ್ರಕಾಶ್ ಅವರೇ, ಈಗ ಗ್ರಾಮದಲ್ಲಿ ಯಾವ ರೀತಿ ದೇವಸ್ಥಾನ ನಿರ್ಮಾಣವಾಗಿದೆ, ಏನಾಗುತ್ತೆ?
ಸರ್, ಇದು ಒಂಥರ ನಾವು ಎಲ್ಲ ದೇವ್ರದ್ದು ಹೆಂಗೆ ನಾವು ಗ್ರಾಮ ದೇವತೆ ಆಗಿರ್ಬೋದು, ಎಲ್ಲ ಮೈಲಾರಲಿಂಗಪ್ಪ ಆಗಿರ್ಬೋದು, ಯಾವುದೇ ರೀತಿ ದೇವ್ರ ಜಾತ್ರೆ ಮಾಡ್ತೀವಲ್ಲ, ಸೊ ನಾವು ಆ ಥರ ಒಂದು ದೇವರ ರೂಪದಲ್ಲಿ ನಮ್ಮ ಅಪ್ಪು ಸರ್ನವರ ಜಾತ್ರೆ ಮಾಡ್ತಾಯಿದ್ದೀವಿ ಸರ್. ಭವ್ಯವಾಗಿ ಸಾಕಷ್ಟು ಕಲಾವಿದರು, ಅಭಿಮಾನಿಗಳು, ಸಾವಿರಾರು ರೀತಿ ನಮ್ಮ ಕರ್ನಾಟಕದಾದ್ಯಂತ ಮೂಲೆ ಮೂಲೆಯಿಂದ ಇವತ್ತು ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕು ಯಲಗಚ್ಚ ಗ್ರಾಮಕ್ಕೆ ಬರ್ತಾಯಿದ್ದಾರೆ. ತುಂಬ ಖುಷಿ ವಿಚಾರ. ಒಬ್ಬ ಅಭಿಮಾನಿಗೆ ಇಷ್ಟೊಂದು ಸಪೋರ್ಟ್ ಮಾಡಿ ನಮ್ಮ ಪುನೀತ್ ರಾಜ್ಕುಮಾರ್ ಅವರಿಗೆ ಏನು ಗೌರವಾನ್ವಿತ ಅಭಿಮಾನಿಗಳಿದ್ದಾರೆ ಅನ್ನೋದು ಇವತ್ತು ನಾವು ತೋರಿಸ್ಬೋದಂಥ ಒಂದು ದಿನ, ಸುವರ್ಣ ಅವಕಾಶದ ಒಂದು ಬರೆದಿರ್ತಕ್ಕಂಥ ಒಂದು ದಿನ. ಎಲ್ಲರೂ ಸಪೋರ್ಟ್ ಮಾಡ್ತಾಯಿದ್ದಾರೆ. ಚೆನ್ನಾಗಿದೆ ಸರ್ ಎಲ್ಲ.
ಈ ಮೂರ್ತಿ ಪ್ರತಿಷ್ಠಾಪನೆ ಯಾಕೆ ಮಾಡಬೇಕು ಅನ್ನಿಸ್ತು ನಿಮಗೆ?
ಮೂರ್ತಿ ಪ್ರತಿಷ್ಠಾಪನೆ ಅಂದರೆ ಸರ್, ನಂದು ಒಂದು ಕನಸಿತ್ತು ಸಿನಿಮಾ ಮಾಡ್ಬೇಕನ್ನೋದು. ಆ ಕನಸು ಅವರು ಯಾವಾಗ ತೀರಿ ಹೋದರು, ನಮ್ಮನ್ನು ಅಗಲಿದರು, ಅದು ಕನಸು ನಂದು ನನಸಾಗಿ ಉಳಿತು. ಸೊ ಆದ ಕಾರಣ ಅವರು ಕನಸನ್ನು ನಾನು ಈ ರೂಪದಲ್ಲಿ ಆದರೂ ನಾನು ನನಸು ಮಾಡೋಣ ಅಂತಂದು ಒಂದು ದೇವಸ್ಥಾನ ನಿರ್ಮಾಣ ಮಾಡಿದೆ ಸರ್.
ಯಾವ ಯಾವ ಪ್ರಕಾರ ಸಹಕಾರ ಬಂತು ನಿಮಗೆ? ಎಲ್ಲ ಜನರಿಂದ ಆಗಿರ್ಬೋದು, ಅಭಿಮಾನಿಗಳಿಂದ ಆಗಿರ್ಬೋದು, ರಾಜಕಾರಣಿಗಳಿಂದ ಆಗಿರ್ಬೋದು.
ಅಪ್ಪು ಸರ್ ಅಂತಂದರೆ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಸೊ ಯಾರೂ ತೊಂದರೆ ಕೊಟ್ಟಿಲ್ಲ ಇವತ್ತುವರೆಗೂ, ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಅವ್ರ ಹೆಸರ ಮೇಲೆ ಎಲ್ಲರೂ ದೇಣಿಗೆಯನ್ನು ಕೊಟ್ಟಿದ್ದಾರೆ. ಈ ಥರ ಮಾಡ್ತಿದ್ದೆಪ್ಪ ಬಡವ, ನೀನು ತರಕಾರಿ ಮಾರ್ಕೊಂಡು ಜೀವನ ಮಾಡವ ಅಂತಂದು ನನಗೆ ರಾಜಕಾರಣಿಗಳಾಗಿರ್ಬೋದು, ಊರ ವತಿಯಿಂದ ಆಗಿರ್ಬೋದು, ಎಲ್ಲ ಕರ್ನಾಟಕನಾದ್ಯಂತನೂ ಸಪೋರ್ಟ್ ಇದೆ ಸರ್.
ಇವತ್ತು ಈ ದಿನ ನಿಮಗೊಂದು ವಿಶೇಷವಾದ ದಿನ, ಇದನ್ನು ಯಾವ ರೀತಿ ಸಂಭ್ರಮ ಮಾಡ್ತೀವಿ?
ಜಾತ್ರೆ ಸರ್, ನಮ್ಮ ಮನೆ ಅಂತ ಅನ್ನೋಕ್ಕಿಂತ ನಮ್ಮೂರಲ್ಲೇ ಜಾತ್ರೆ ಮಾಡ್ತಾಯಿದ್ವಿ. ನಮ್ಮೂರು ಅನ್ನೋಕ್ಕಿಂತ ನಾವು ಡಿಸ್ಟಿಕ್ ವೈಸು ಕರ್ನಾಟಕದಾದ್ಯಂತಲೇ ಇವತ್ತು ಸುದ್ದಿ ಮಾಧ್ಯಮವಾಗಿರ್ತಕ್ಕಂಥ ಈ ಒಂದು ದೇವಸ್ಥಾನ, ಅಪ್ಪು ಸರ್ ದೇವಸ್ಥಾನ ಇವತ್ತು ಉದ್ಘಾಟನೆ ಆಗ್ತಿರೋದು ಎಲ್ಲರೂ ನೋಡ್ತಿದ್ದಾರೆ. ಸೊ ವಿಶೇಷವಾಗಿ ಪ್ರತಿಯೊಂದು ಮನೆ ಮನೆಗೂ ಈ ವಿಷಯ ಮುಟ್ಟಿದೆ, ಎಲ್ಲರೂ ಜಾತ್ರೆ ಮಾಡ್ತಾಯಿದ್ದೀವಿ ಸರ್.
ಒಟ್ಟಾರೆಯಾಗಿ ಪುನೀತ್ ರಾಜ್ಕುಮಾರ್ ಅವರ ದೇವಸ್ಥಾನ ನಿರ್ಮಾಣ ಆಗಿರ್ತದ್ದು ನಮ್ಮೆಲ್ಲರಿಗೂ ಸಂಭ್ರಮ ಸಡಗರ ಅಲ್ಲ, ಜೊತೆಗೆ ಇದೊಂದು ನಮ್ಮೂರ ಜಾತ್ರೆ ಎಂಬ ಪ್ರಕಾಶ್ ಅವರು ಹೇಳಿದ್ದಾರೆ. ಹಾವೇರಿಯಿಂದ ಪ್ರಶಾಂತ್ ಬೆನವರು, BTV news.